ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ನೈನ್ ಅಮ್ಮ, ಎಷ್ಟಾ
ನಂಗೆ ಗೊತ್ತಿಲ್ಲ.
ಡೇ ತರ್ಟಿ ನೈನ್ ಅಮ್ಮ ಖುಷಿ ಮಾಡಿದ್ದು. ಹಾಂ
ಹ್ಞೂ.
ಈ ಅಮ್ಮ ಖುಷಿ ವಾರ್ಮಪ್ ಮಾಡಿದ್ಯಾ?
ಹಲೋ, ನಮಸ್ಕಾರ. ಮಾಡಾಕತ್ತೀನಿ.
ಮಾಡಿದ ನೀರು ಕುಡ್ದೆ?
ಹಾಂ, ಕುಡ್ದಿಲ್ಲ.
ಹ್ಞೂ ಸರಿ, ಓಕೆ. ಎಸ್ ಮಾಡಿ. ವೈಫ್ ಸ್ಟಾರ್ಟ್ ಮಾಡಿದ್ರೆ ಒಂದು ತರ್ಟಿ ನೈನ್ ಡೇಸ್ ಆಯ್ತು ನೋಡಿ.
ಹಾಂ.
ಬಟ್ ರೆಗ್ಯುಲರಾಗಿ ಯಾವಾಗ ಬರ್ತಾಳೆ. ಇವಾಗ ಲಾಸ್ಟ್ ವೀಕಿಂದ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾಳೆ ನೋಡಿ.
ಹ್ಞೂ, ಅದನ್ನೇ ಹೇಳ್ತೀನಿ.
ಲಾಸ್ಟ್ ಅದೇನೇ ಹೇಳ್ತೀನಿ ನೀನು, ಆಯ್ತು ಹೇಳಲ್ಲ, ಹೇಳಿದ್ರೆ ಬೇಜಾರಾಗ್ತಾಳ ನೋಡಿ. ಇವತ್ತು ಬಾ ಕುಶಮ್ಮ ಮಲ್ಕೊಂಬಿಡು ಅಂತವಳೆ.
ನಾ ಟೈಮ್ ಆಗಿಲ್ಲ ಅನ್ಕೊಂಡು.
ಹ್ಞೂ ಟೈಮ್ ಆಗಿಲ್ಲ ಅನ್ಕೊಂಬಿಟ್ಟಾಳಂತೆ. ಎಸ್ ಓಕೆ ಮಾಡಿ. Right left right left right left. ಹಾಂ, inside right one left one right one left one. ವಾಪಸ್ ಬಮ್ಮ. ಗುಡ್, ನಿಂತ್ಕೊ. Okay, yes, one, keep going. Yes, ಇದು ನೋಡಿ, ನಿಮ್ಮ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ರೈಟು ಲೆಫ್ಟು ರೈಟು ಲೆಫ್ಟು ಮತ್ತು right left right left right left. ಮೇಲೆ ಬಂದು ನಿಂತ್ಕೋಬೇಕು ನೋಡಿ. ಎರಡು ಕೈ ಅವಳು ಅಪ್ಪ ಅಂತ ಅವಳು ನೋಡಿ. ಮಾಡಿ ಬೇಗ, ಕ್ವಿಕ್ ಫಾಸ್ಟ್. ಸ್ವಲ್ಪ ಸ್ಪೀಡ್ ಮಾಡ್ಬೇಕು, ಸ್ವಲ್ಪ ಫಾಸ್ಟ್ ಅಮ್ಮ, ಸ್ವಲ್ಪ ಸ್ಪೀಡ್ ಹೋಗಿ ಹೋಗ್ಬೇಕು. Okay, yes, keep going, continue. ಹ್ಞೂ ಒಳಗೆ ಮ್ಯಾಕ್ಸಿಮಮ್ ಬರ್ಬೇಕಮ್ಮ. ಎಸ್, ಇದು ನೋಡಿ, ನೀವು ಹೋಗಿ ಹಿಂಗೆ ಬರೋ ಸತಿಗೆ ಒಂದು ಫಿಫ್ಟೀನ್ ಮಾಡಿಬಿಡಿ ನೀವು, ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ. ಏಳು ನೋಡಿ, ಒಂದು ಫೋರ್ ಆಯ್ತು ಇವಾಗ. ಮಾಡಿ ಬೇಗ, ಈಗ ಕೌಂಟ್ ಮಾಡ್ತಾರಮ್ಮ ನೀನು. ಹಾಂ, ಅವಳು ಕೌಂಟ್ ಮಾಡಂದ್ರೆ ಹಾಂ ಆಯ್ತಮ್ಮ ಅಂದ್ಬಿಡ್ತಾಳೆ ನೋಡಿ. ಹಾಂ, ಗುಡ್. ಲಾಸ್ಟ್ ಫೈವ್, ಬೇಗ, last five. Yes, good, keep going. Yes, maximum ಒಳಗೆ ತಗೋ, ಹಿಪ್ ಡೌನ್ ಮಾಡ್ಕೋಬೇಕಮ್ಮ. ಎಸ್, ಹಾಂ, ನಿಂತ್ಕೋ, ನಿಂತ್ಕೊಂಡು ಕಮಾನ್.
ನೀನಲ್ಲ.
ಹಾಂ, ನೀನಲ್ಲ. ಲಾಸ್ಟ್ ಫೋರ್ ಮಾಡಿ ಆಯಿತು, ಲಾಸ್ಟ್ ಫೋರ್ ಆಗುತ್ತೆ. Keep going. Yes, breathe normal ಮಾಡ್ಕೋ. ಎಸ್, ಮ್ಯಾಕ್ಸಿಮಮ್ ತಗೋ. Right left right left. Yes, come back fast. ಹ್ಞೂ, ಎಸ್, ಗುಡ್. ಲಾಸ್ಟ್ ತ್ರೀ ಮಾಡು, ಲಾಸ್ಟ್ ತ್ರೀ ಕುಸುಮರಿ. ಎಸ್, ಆಗುತ್ತೆ, ಲಾಸ್ಟ್ ತ್ರೀ. ಹ್ಞೂ ಹ್ಞೂ <laughs> ಲಾಸ್ಟು ಲಾಸ್ಟು ಬೇಗ.
ಹ್ಞೂ ಹಿಪ್ ಡೌನ್ ಮಾಡು. ಹಾಂ, ಸಾಕು, ವಾಪಸ್ ಬಪ್ಪ. Yes, last one, last one ಮಾಡು. ಲಾಸ್ಟ್ ಒನ್ ಬೇಗ ಮಾಡು. ಲಾಸ್ಟ್ ಒನ್ ನೋಡಿ, ಅವಳು ಸ್ವಲ್ಪ ಜೀವ ತಿಂತೀನಂತೆ ನಾನು ನೋಡಿ. ನಾನು ಜೀವ ತಿನ್ನಲ್ಲಮ್ಮ, ಮಾಡ್ಬೇಕು ತಾನೇ ಮತ್ತೆ. ಲಾಸ್ಟ್ ಒನ್. ಹಾಂ ಸಾಕಮ್ಮ, ರೈಟು ಲೆಫ್ಟ್ ಮಾಡು ಸಾಕು. ಹ್ಞೂ ಯಪ್ಪ ದೇವರೇ. ಆಯ್ತಮ್ಮ, plank hold, elbow plank hold ಮಾಡು. ಎಲ್ಬೋ ಪ್ಲ್ಯಾಂಕ್ ಬೇಗ ಬೇಗ, ಕ್ವಿಕ್ ಫಾಸ್ಟ್. ಲೆಗ್ ಸ್ಟ್ರೆಚ್ ಮಾಡು. ಎಸ್, ಹಿಂಗೆ ಮಾಡ್ಬೇಕು ನೋಡಿ. ಅದು ಮೊ ಅದೊಂದು ಟೆನ್ ಟು ಫಿಫ್ಟೀನ್ ಕೌಂಟ್ಸ್ ಮಾಡಿಬಿಟ್ಟು ಪ್ಲ್ಯಾಂಕ್ ಹೋಲ್ಡ್ ಮಾಡಬೇಕು ನೋಡಿ. One, good, two, three, four, five, six, seven, eight, nine, ten, nine, eight, seven, six, five. ಕೈ ಹತ್ರ ಸೊಳ್ಳೆ ನೋಡಮ್ಮ. Four, four, right hand, four, four, three, two, one. Good good ಅಮ್ಮ, ಟೇಕ್ ಬ್ರೇಕ್ ತಗೋ. ಎಸ್, ಸೊಂಟ ಗುಡ್. ಹಾಂ, one, two, three, four, five, six, seven, eight, nine, ten, five, four. ಸ್ವಲ್ಪ ಬಾಡಿ ವೇಟ್ ಈ ಕಡೆ ಅಮ್ಮ. ತ್ರೀ, ಹಾಂ good, three, two, one. Super ಅಮ್ಮ.
ನಾನು ಏನ್ ಮಾಡಿದ್ರು ಸೋಲ್ಸಕ್ಕಾಗಲ್ಲ ನಿನ್ನ.
ಏನ ಯಾಕೆ ಏನು ಮಾಡಿದ್ರೆ ಆಗಲ್ವಾ?
ಸೋಲ್ಸಕ್ಕಾಗಲ್ಲ.
ಉಂಟು ಮಮ್ಮಿ, ಒಂದೆರಡು ಎಕ್ಸರ್ಸೈಸ್ ಮಾಡಿಸೋದು ಊಷ್ಟ ಆತಳ ಮಾಡಿ ಬೇಗ ಈ ಕಡೆ ಬೇಗ. ಏನು ಮಾಡಿದ್ರು ಸೋಲ್ಸೋಕ್ಕಾಗಲ್ಲ ಅಂತ ನೋಡಿ ಅವಳು. ಹಾಂ, ಈ ಥರ ಎಲ್ಲ ಟ್ರೈನರ್ ಜೊತೆ ಆಟ ಆಡಬೇಡಮ್ಮ, ಇಂಟೆನ್ಸ್ ಮಾಡಿಸ್ಬಿಟ್ರೆ ಊಷ್ಟ ಆಗ್ಬಿಡ್ತೀಯ ನೀನು. ಹಾಂ, ಯಾವಾಗಲೂ ನೋಡಿ ಟ್ರೈನರ್ಗೆ ಮತ್ತು ಕ್ಲೈಂಟ್ಗೆ ಇರೋದು ಹಿಂಗೆ ನೋಡಿ. ಟ್ರೈನರ್ ಯಾವಾಗಲೂ ಏನು ಹೇಳ್ತಾನೆ ಹೇಳಿ, ಫುಲ್ ನಿಮ್ಮನ್ನು ಫೇಲ್ಯೂರ್ ಮಾಡಲೇಬೇಕು ಅಂತಿರುತ್ತೆ. ಕ್ಲೈಂಟ್ ಏನಂದರೆ ಎಸ್ ನಾನು ಮಾಡಲೇಬೇಕು, ಟ್ರೈನರ್ ಎಂಥ ಇಂಟೆನ್ಸ್ ಆದರೂ ಹೇಳ್ಕೊಳ್ಳಿ ನಾನು ಮಾಡ್ತೀನಿ ಅಂತ. ನೈನ್ ಒನ್ ಇರೋ ಫಿಫ್ಟೀನ್ ಮಾಡಮ್ಮ. ಟೂ, ತ್ರೀ, ಫೋರ್, ಫೈವ್, ಹಿಂಗೆ ಇಟ್ಕೊಳ್ಳೋದ್ರು. ಸಿಕ್ಸ್, ಫ್ರೀ ಬಿಡಮ್ಮ. ಸಿಕ್ಸ್, ಹಾಂ, ಸೆವೆನ್, ಏಯ್ಟ್, ಬಾಡಿ ವೇಟ್ ಮುಂದೆ, ನೈನ್ ಆ ಕಡೆ ತಗೋ, ಹಾಂ, ಟೆನ್, ಗುಡ್, ಫೈವ್, ಫೇಲ್ಯೂರ್ ಮಾಡಲಾ? ಆಯ್ತಮ್ಮ. Ten, nine, eight, seven, six, five, four, three, two, one. ಅಯ್ಯೋ ಅಬ್ಬಾ, ಸೂಪರ್ ಖುಷಿ ಮರಿ. ನೋಡಿದ್ರ ನೋಡಿ, ಫೇಲ್ಯೂರ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿದಳು. ಹಾಂ ಹಾಂ, ನೀನು ಜೋಗಿನ ಹುಚ್ಚಿ, ನೀನು ಜೋಗಿ ಅಲ್ಲ ನೀನು ಡುಮಿ.
ಎಸ್, ಅಪ್, ಎತ್ತು ಮೇಲೆ. ಟೂ, ರೈಟ್ ಲೆಫ್ಟ್ ಲೆಗ್ ಮೇಲೆ ಬಾರ ಹಾಕು, ರೈಟ್ ಲೆಗ್. ಹಾಂ, ಎಸ್, ಅಪ್, ಎತ್ತು ಮೇಲೆ. Three, good, up. Four, yes, five, up. Six, ಹಾಂ, seven, good, eight, nine, up, ten, good. ಆ ಕಡೆ ಮಾಡಿ ಟೆನ್ ಬೇಗ. ನೀನು ಟೆನ್ನೇ ಮಾಡಿ ನೀನು ಅಷ್ಟೇ ನೀನು.
ನೀನು ಸುಮ್ಮನೆ ಇರು.
ಹ್ಞೂ ಆಯ್ತು, ಮಾಡು ಬೇಗ. ಹ್ಞೂ ಮಾಡು ಮತ್ತೆ ಬೇಗ. ಲೆಫ್ಟ್ ಲೆಗ್ ಬ ರೈಟ್ ಲೆಗ್ ಮೇಲೆ ಬಾರ ಹಾಕು, ನೀ ಎತ್ಕೋಬಾರ್ದು. ಹಾಂ, ಕೆಳಗೆ ಹಾಕು. ಟೂ, ಎತ್ತ ಮೇಲೆ. ತ್ರೀ, ಎತ್ತು. Four, five, up, six, seven, good, eight, nine, ten. Okay, ಎರಡು ಮೇಲೆ ಹೋಲ್ಡ್ ಮಾಡು, ಎರಡು ಕಾಲ ಮೇಲೆ ಹೋಲ್ಡ್ ಮಾಡು. ಆಯಿತು. ಯಪ್ಪ ದೇವರೇ, ಬರೀ ಇದೊಂದು ಹೇಳ್ಬಿಡ್ತು, ಮನೆಗೆ ಹೋಗ್ತಿದ್ದೆ.
ನೀನು ಸುಮ್ಮನೆ ಇರು ಸ್ವಲ್ಪ.
ಹ್ಞೂ ಆಯಿತು, ಇರು. ಹ್ಞೂ ಗುಡ್. ಲೆಗ್ ಸ್ಟ್ರೆಚ್ ಮಾಡು. One, two, three, four, five, ಬಿಡ್ಬಿಡ. Six, seven, eight, nine, ten, nine, eight, seven, six, five, four, three, two, one. ಇರು ಸ್ವಲ್ಪ ಬ್ರೇಕ್ ತಗೋ. ಫೋರ್, ಎತ್ತ ಮೇಲೆ. Yes, good. Five, six, seven, up, good. Eight, nine, ten. ಆಯ್ತು ಆಯ್ತು, ಆ ಕಡೆ ಮಾಡ. ಆಯ್ತು. ಅಬ್ಬಬ್ಬಬ್ಬಬ್ಬ. ಹಾಂ, ಗುಡ್. ಆಯ್ತು, ಮಾಡಿ. ಒನ್, ಹಾಂ, ಒನ್, ಟೂ.
ನಮಸ್ಕಾರ.
ನೋಡಿ, ಮಾಡಕ್ಕೆ ನಮಸ್ಕಾರ ಹೇಳ್ತಾಳೆ ನೋಡಿ. ಹ್ಞೂ ಯಾಕಮ್ಮ? ಹಾಂ, ಲಾಸ್ಟ್ ಫೈವ್ ಮಾಡು. ಫೋರ್, ಲಾಸ್ಟ್ ತ್ರೀ, ಆಯ್ತು. Last two, last one. Yes. ಹ್ಞೂ ಟುಮ್ಮಿ.
ಇದೇನಪ್ಪ ನಾನು?
ಹಾಂ ಹಾಂ, ಟುಮ್ಮಿ. ಹಾಗೆ ಹೋಲ್ಡ್ ಮಾಡು.
ಹಾ,
ಹಾಂ, ಓಕೆ. ನೆಕ್ಸ್ಟ್ ಈ ಕಡೆ ಕೈ ತಗೋ. ಹಾಂ, ಕೈ ಹಿಂದೆ ತಗೋ. ಗುಡ್, ಮಾಡು ಮಮ್. ಒನ್, ಒಳಗೆ ತಗೋ, ಒಳಗೆ ತಗೋ. ಇನ್ನು ನೀ ಎಲ್ಬೋ ಟಚ್ ಮಾಡು. ನೋಡಿ, ಆಗದೇ ಇಲ್ಲ ಒಳಗೆ ಮಾಡ್ಬೇಕು.
ನೀ ಎಲ್ಲ ಟಚ್ ಮಾಡೋರು, ನೀ ಎಲ್ಲ ಟಚ್ ಮಾಡೋ.
ಹಾಂ, ನೀ ಎಲ್ಬೋ ಹಿಂಗೆ ಎರಡು ಒಟ್ಟಿಗೆ ಬರಬೇಕು. ಯಾಕಾಗಲ್ಲ ನೋಡಿ, ಹಿಂಗೆ ಹೇಳ್ತಾಳೆ ನೋಡಿ, ಆಗಲ್ಲ. ದೇಹ ಬೆಂಡೆ ಆಗಲ್ಲ, ಮಗಳು ಗಟ್ಟಿ. ಹಾಂ, ಮಾಡು, ಒಳಗೆ ತಗೋ. ಎಸ್, ತ್ರೀ, ಫೋರ್, ಇಷ್ಟೇ ನೋಡಿ. ಲೆಗ್ ಸ್ಟ್ರೆಚ್ ಮಾಡಿ ಹಿಂದೆ. ಫೈವ್, ಸಿಕ್ಸ್, ಸೆವೆನ್, ತಗೊಳಗಡೆ. ಏಯ್ಟ್.
ಏಟ್.
ಏಯ್, ಇವಳು ನೋಡಿದ್ರೆ ಹಿಂಗೆ ಮಾಡಿದ್ರೆ ಏನೇ ನೀನು? ಒಂದು ಸ್ಟ್ರೆಚ್ ಮಾಡು ರಾಜು. ಯಾಕೆ
ಅಪ್ಪಾಜಿ ಬೈದಾಗ ಮಾಡಲ್ಲ.
ಮತ್ತು ಕೋಪ ಬರ್ಸ್ತಾ ಇದೆ ಮತ್ತು ನೀನು.
ಯಾವಾಗ ಬೈತೀನಿ ನಾನು ಬರೀ.
ಮತ್ತೆ ಯಾವಾಗ ಬೈತಿ ಅಂದ್ರೆ ಕರೆಕ್ಟಾಗಿ ಮಾಡು. ಫಿಫ್ಟೀನ್ ಮಾಡು, ಇನ್ನು ಲಾಸ್ಟ್ ಫೈವ್ ಮಾಡು, ಲಾಸ್ಟ್ ಫೈವ್ ಮಾಡು ಬೇಗ.
ಫೈವ್ ತ್ರೀ ಇದು
ಹ್ಞೂ <laughs> ಮಾಡು ಫೈವ್ ಬೇಗ. Four three two one, hold ಮಾಡು, ಅಲ್ಲೇ ಇಟ್ಕೋ, ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡು. ಒನ್, ಕಾಲು ಕೆಳಗೆ ಇಟ್ಕೋ, ಕಾಲು ಕೆಳಗೆ ಇಟ್ಕೋಬೇಕು ನೋಡಿ. ಫುಲ್ ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗಬೇಕು, ಹೊಟ್ಟೆ ಒಳಗಡೆ ಫುಲ್ ಹೇಳ್ಕೊ, ಹೊಟ್ಟೆ ಒಳಗಡೆ ಕಾ ಕೈ ಮೇಲೆ ಇತ್ತು. ಹ್ಞೂ ನೈನ್, ಕಾಲು ಕೆಳಗೆ ಇರಲಿ. ಏಯ್ಟ್ ಸೆವೆನ್ ಸಿಕ್ಸ್ ಫೈವ್, ಕಾಲು ಕೆಳಗೆ. Five four three two one, good. ಆ ಕಡೆ ಮಾಡು ಬೇಗ ಮಾಡಪ್ಪ, ಡೊಮ್ಮಪ್ಪ ಡೊಮ್ಮಿ.
ಉಸಿರಾಡಕ್ ಬಿಡೋ ಒಮ್ಮರಿ ಮ್ಯಾಲೇನೆ ಕಳಿಸ್ತೆ.
ಉಸಿರಾಡೋಕ್ಕಂತ ಎಷ್ಟು ಬ್ರೇಕ್ ತೊಗೊಂತೀಯ ಅಪ್ಪ ನೋಡಿ ಅವಳು. ಏನು ಉಸಿರಾಡ ಉಸಿರಾಡಕ್ಕೆ ಬಿಡ್ಬೇಕಂತ ನೋಡಿ, ಅಲ್ಲೆಲ್ಲ ಕಳಿಸ್ತಿದ್ವಿ. ಮಾಡಿ ಇವಾಗ. ಹ್ಞೂ ಒನ್ ಟೂ ತ್ರೀ ಹ್ಞೂ ಫೋರ್ ಫೈವ್ ಸಿಕ್ಸ್ ಸೆವೆನ್ ತಗೊಳಗಡೆ ಏಯ್ಟ್.
ಈ ಕಾಲ್ ಮುರ್ದವ.
ಇವಳು ಥರ ಮಾಡಬೇಡ ನೋಡಿ, ಫುಲ್ ನೀ ಒಳಗೆ ಬರ್ಬೇಕು ನೋಡಿ. ಇವಳು ಥರ ಮಾಡಕ್ಕೆ ಹೋಗ್ಬಿಡಿ, ಫುಲ್ ಮ್ಯಾಕ್ಸಿಮಮ್ ತೊಗೊಳ್ಳಿ. ನೀ ಮತ್ತು ಎಲ್ಬೋ ಫುಲ್ ಟಚ್ ಆಗ್ಬೇಕು ನೋಡಿ. ಎಸ್, ಅಷ್ಟು ಬರ್ಬೇಕು ನೋಡಿ. ಹ್ಞೂ ಟಚ್ ಅಂದರೆ ಬಕ್ ಬಕ್ ಅಂತ ಹೊಡ್ಕೋಬೇಡಿ, ನಿಧಾನ ಅಲ್ಲಿ ಗಂಟೆ ಬರ್ಬೇಕು ಮ್ಯಾಕ್ಸ್ ಅಂತ. ಇವಾಗ ಆಯಿತು ಅಂತ ಕೇಳಿದ್ರೆ ಆಯಿತು ಅಂತ ನೋಡಿ. ಗ ನೋಡಿದ್ರೆ ಇಷ್ಟೇ. ಹೋಲ್ಡ್ ಮಾಡು ಬೇಗ, ಹೋಲ್ಡ್ ಮಾಡು ಬೇಗ, ಅಲ್ಲೇ ಹೋಲ್ಡ್ ಮಾಡ್ಕೊಮ್ಮ. ಹಾಂ ಗುಡ್. ಒನ್, ಕಾಲು ಕೆಳಗಿಟ್ಕೋ. ಏಯ್ ಡುಮಿ ಮಾಡ ಬೇಗ. ಬರೀ ನೋಡಿ ಹಿಂಗೆ ನೋಡಿ ಅವಳು ಎಷ್ಟು ಟಾರ್ಚರ್ ಕೊಡ್ತಾಳೆ ನೋಡಿ ನಾನು. ಹಾಂ ನೈನ್ ಏಯ್ಟ್, ಕಾಲು ಕೆಳಗೆ. Eight seven six five four three two one. ಯಪ್ಪ ಡುಮ್ಮಿ. ಹಾಂ ಹೆಂಗಿದೆ, ಎಷ್ಟು ನೋಡಿದ್ರೆ ಅವಳು ಹೆಂಗೆ ಮಾಡ್ತಾಳೆ ನೋಡಿ. ನೀವೇ ನೋಡಿದ್ರಿ ತಾನೆ? ಹಾಂ ನೋಡಿದ್ರೆ ಅಮಾಯಕಿ, ನೋಡಿದ್ರೆ ನಾನು ಅಂತ ನೋಡಿ.
ನೀನು ಟಾರ್ಚರ್. ನೀನು
ಹಾಂ ಹ್ಞೂ ಅಮಾಯಕಿನೇ ಡುಮ್ಮಿ.
ನಾನು ಅಮಾಯಕಿನೇ.
ಹ್ಞೂ ಹೆಂಗ ಡುಮ್ಮಿ. ನೆಕ್ಸ್ಟ್ ಏನು
ಡುಮ್ಮಿ ಅಂತಿದ್ಯಾ?
ಒತ್ತಿ ನೋಡಂತ ಇಷ್ಟೇ ತಿನ್ನು ನೀನು, ತಿಂತೆ ಇಷ್ಟೇ ತಿನ್ನು.
ಏನು ಬರೀ ಹಿಂಗೆ ಅಂತಿ
ಹ್ಞೂ ನೆಕ್ಸ್ಟ್ ಕ್ವಶನ್ ಮಾರಿ. Okay next next breathe out, breathe in, breathe out.
ನಾ ಮಾಡಲ್ಲ ಸಾಕು.
Full stretch ಮಾಡಮ್ಮ. ಹಾಂ ಫುಲ್ ತಲೆ ಒಳಗೆ ತಗೋ, ಹಿಂದೆ ಮುಂದೆ ಹೋಗ್ಬಾರ್ದು ನೋಡಿ. ಫುಲ್ ಹಿಂಗೆ breathe in, breathe out. Full stretch ಮಾಡಮ್ಮ. ಎಲ್ಲಿ ತಗೋ ಕತ್ತು ಒಳಗಡೆ ಬಂದಾಗ ಫುಲ್ ಒಳಗಡೆ ಕತ್ತು ತಗೋ. ಫುಲ್ ಸ್ಟ್ರೆಚ್ ಆಗ್ಬೇಕು ನೋಡಿ. ಸ್ಪೈನ್ ಸರ್ವೈಕಲಿಂದ ಹಿಡ್ಕೊಂಡು ಸ್ಪೈನಲ್ ಫುಲ್ ಮತ್ತು ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗುತ್ತೆ. Breathe out, breathe in. ಓಕೆಮ್ಮ? ಹ್ಞೂ ಗುಡ್. ಹ್ಞೂ ಲಾಸ್ಟ್ ಫೋರ್ ಮಾಡು.
Yes, last three ಅಮ್ಮ. ಓಕೆ, ಲಾಸ್ಟು ಒಂದು fifteen to ten to fifteen counts ಮಾಡಿ. ಬ್ರೀದ್ ಇನ್, ಬ್ರೀದ್ ಔಟ್ ನೋಡಿ. ಫುಲ್ ಸ್ಟ್ರೆಚ್ ಆಗಬೇಕು ಹಾಗೆ ಮತ್ತೆ ರಿಲೀಸ್ ಮಾಡಬೇಕು. ಎಸ್, ಸ್ಟ್ರೆಚ್ ಮಾಡಮ್ಮ, ಸ್ಟ್ರೆಚ್ ಮಾಡಿ. Yes, good. One two three four five six seven eight nine ten. Five four three two one.
ಯಪ್ಪ ಹೊಟ್ಟೆ.
Good. <laughs> ನೀನು ಸೂಪರ್ ಮ್ಯಾನ್ ಅಮ್ಮ, ಇದು ಸೂಪರ್ ಮ್ಯಾನ್ ಅಲ್ಲ ನೀನು, ಸೂಪರ್ ವುಮೆನ್ ನೀನು, ಹೌದ್ ತಾನೆ? ಹ್ಞೂ, ಸೂಪರ್ ವುಮೆನ್. ಹ್ಞೂ, <laughs> ಸ್ಟ್ರಾಂಗ್ ಇದ್ದೇನಮ್ಮ? ಹಾಂ, ಹೌಮ್ಮ, ಖುಷಿ ಅಂತಲ್ಲೆಲ್ಲ ಮಜಲ್ ಬಂದಿದೆ ಅಂತ ನೋಡಿ. ಟುಮ್ಮಿ ಅಪ್ಪ ತುಮ್ಮಮ್ಮ. ಓಕೆನಾ? ಎಲ್ಲ ರಿಪೀಟ್ ಮಾಡೋಣ.
ಹಾ,
ಹಾಂ, ಎಲ್ಲ ರಿಪೀಟ್ ಮಾಡೋಣ.
ಟಿ ಶರ್ಟ್ ಎಲ್ಲ ಟಿ ಶರ್ಟ್
ಹಾಂ, ಅಬ್ಬಬ್ಬಬ್ಬಬ್ಬ ನೋಡಿ, ಟೀ ಶರ್ಟ್ ಎಲ್ಲ ನೆನೆಸ್ಬಿಟ್ಲ ಅಂತ ನೋಡಿ. ಡುಮ್ಮಿ ಇಷ್ಟು ಮಾಡೋದೇ ಇವಳು ಕಮ್ಮಿ, ನಾಲ್ಕೈದು ಎಕ್ಸರ್ಸೈಸ್ ಮಾಡ್ತಾಳ ನೋಡಿ.
ಗೊತ್ತಿರ್ತದ ನೋಡೋರು ಹೆಂಗ್ ಮಾಡಿಸ್ತೇವೆ.
ಹಾಂ, ಅಪ್ಪ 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 ಅಪ್ಪ. ಓಕೆ, ನೀವು ಟ್ರೈ ಮಾಡಿ ಇವತ್ತು ಕೋರ್ ಸ್ಟ್ರೆಂತ್ ನೋಡಿ. ಇವತ್ತು ನಿನ್ನೆ ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ಸ್ವಲ್ಪ ಇನ್ನೊಂಚೂರು ನಾಳೆನೂ ನಾಳೆನೂ ಮತ್ತೆ ಸ್ವಲ್ಪ ಮಾಡಿಸ್ತೀನಿ ನಿನಗೆ ಬರ್ಬೇಕು.
ದಿನ ಮಾಡಿಸ್ತೇನೆ.
ಹ್ಞೂ ಜನ
ಅವಾಗ ಸ್ವಲ್ಪ ಇರ್ತದ, ನಾಳೆ ಬರಲ್ಲ.
ಅಪ್ಪ ಆಯ್ತಪ್ಪ, ಬರ್ತಿದೆ ಬರ್ತಿದೆ. ಓಕೆ, ಸಾಕು, ರಿಪೀಟ್ ಮಾಡೋಣ. ಗುಡ್. ಹ್ಞೂ, ಎಲ್ಲರೂ ಆರೋಗ್ಯವಾಗಿರಿ, ಖುಷಿಯಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, be positive. ಏಳು ಥರಕ್ಕಿಂತ ಸ್ವಲ್ಪ ನೆಕ್ಸ್ಟ್ ಒಂಚೂರು ಇಂಟೆನ್ಸ್ ಮಾಡಿ. ಟುಮ್ಮಿ ಸೋಂಬೇರಿ ನೀನು.
ನೀವೇ ಸರಿ.
ಹ್ಞೂ, ಓಕೆ, ರಿಪೀಟ್ ಮಾಡೋಣ. Yes, thank you.